ನಿಮ್ಮ ಡ್ರೀಮ್ ಸಕ್ಸಸ್ಗೆ ನೀವೇ ಅಡ್ಡಿಯಾದರೆ, ನಿಮ್ಮ ಮೈಂಡ್ ಪ್ಯಾಟರ್ನಿಂದ ಅದನ್ನು ನೀವೇ ಸ್ಟಾಪ್ನ ಮಾಡ್ತಿದ್ರೆ, ನಿಮ್ಮ ಮ್ಯಾನಿಫೆಸ್ಟೇಷನ್ನ ನೀವು ಪಡ್ಕೋಬೇಕಂತ ಇದ್ರೂ ಕೂಡ ಅದನ್ನು ನೀವೇ ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಇದ್ರೆ, ಇದೆಲ್ಲ ಆಗ್ತಿರೋದು ಹೇಗೆ, ಯಾಕೆ ಆಗ್ತಿದೆ, ಇದ್ರ ಬಗ್ಗೆ ನೀವು ಡೀಟೇಲ್ ಆಗಿ ತಿಳ್ಕೊಬೇಕಾ? ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ವಾಚ್ ಮಾಡಿ. Welcome back to God Mindset and Manifestation. So ಈ ಒಂದು ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಸೊ ನೀವು ಮಿಸ್ ಮಾಡದೆ ಈ ವಿಡಿಯೋನ ಕೊನೆ ತನಕ ವಾಚ್ನ ಮಾಡಿ. ಸೆಲ್ಫ್ ಸಬಟೈಸ್ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಏನಿದು ಅಂತ ಹೇಳಿದ್ರೆ, ನಿಮ್ಮ ಒಂದು ಗೋಲ್ಗೆ, ನಿಮ್ಮ ಒಂದು ಆತ್ಮವಿಶ್ವಾಸಕ್ಕೆ ನೀವೇ ಅಡ್ಡಿಪಡಿಸ್ತಾ ಇರೋ ಒಂದು ಮೈಂಡ್ನ ಪ್ಯಾಟರ್ನ್. ಈ ಒಂದು ಮೈಂಡ್ ಪ್ಯಾಟರ್ನ್ ನಾವು ಸ್ಟಾಪ್ನ ಮಾಡ್ಬೇಕಾಗಿರುತ್ತೆ. ಇದರಿಂದ ಏನಾಗ್ತಿದೆ ಗೊತ್ತಾ? ನಿಮ್ಮ ಗೋಲ್ನ ರೀಚ್ ಮಾಡಬಹುದು ಆಗಿದ್ರು ಕೂಡ ನಿಮ್ಮ ಒಂದು ಫಿಯರ್ ಇಂದ, ನಿಮ್ಮ ಒಂದು ಡೌಟ್ ಇಂದ, ನಿಮ್ಮ ಒಂದು ಪಾಸ್ಟ್ ಪ್ರೋಗ್ರಾಮ್ ಇಂದ ಇದೆಲ್ಲದನ್ನು ಕೂಡ ಒಂದು ಸ್ಲೋ ಆಗ್ತಿದೆ. ಜೊತೆಗೆ ಇದು ನಿಮ್ಮ ಒಂದು ಡ್ರೀಮ್ ಮ್ಯಾನಿಫೆಸ್ಟೇಷನ್ ನ ಡೆಸ್ಟ್ರಾಯ್ನ ಮಾಡ್ತಿದೆ. ಈ ಒಂದು ಸೆಲ್ಫ್ ಸಬಟೈಸ್ ಹೇಗೆಲ್ಲ ಇದೆ ಗೊತ್ತಾ? ಒಂದೊಂದಾಗಿ ನೋಡೋಣ. ನೀನು ಗೆಲ್ಬಹುದು ಅಂತ ಗೊತ್ತಿದ್ರು, ನಿಮ್ಮ ಒಂದು ಡ್ರೀಮ್ ರಿಯಾಲಿಟಿನ ಅಚೀವ್ ಮಾಡ್ಬೋದು ಅಂತ ಗೊತ್ತಿದ್ರು ಕೂಡ ನೀವು ಅದನ್ನ ಪ್ರೊಕ್ರಾಸ್ಟಿನೇಟ್ ಮಾಡ್ತಾ ಇರ್ತೀರಾ. ಅಪರ್ಚುನಿಟಿಗಳು ನಿಮ್ಗೆ ಸಿಗ್ತಾ ಇದ್ರು ಕೂಡ ನೀವು ಓವರ್ ಥಿಂಕಿಂಗ್ ನ ಮಾಡ್ತಾ ಇರ್ತೀರಾ. ಅಂದ್ರೆ ಅಪರ್ಚುನಿಟಿಗಳು ನಿಮ್ ಕಡೆ ಬರ್ತಾ ಇರುತ್ತೆ, ಆದ್ರೂ ಕೂಡ ಇದನ್ನ ನಾನು ರೀಚ್ ಮಾಡ್ಬೋದಾ, ಇದು ನನಗೆ ಬಂದಿದೆಯಾ, ಇದನ್ನ ನಾನು ಅಚೀವ್ ಮಾಡ್ಬೋದಾ ಅಂತ ನೀವೇ ಓವರ್ ಥಿಂಕಿಂಗ್ ನ ಮಾಡ್ತಾ ಇರ್ತೀರಾ. ಇನ್ಸ್ಟೆಡ್ ಆಫ್ ಆ ಒಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡೋದಕ್ಕೆ ನೀವು ಒಪ್ಕೊಳ್ಳೋದಿಲ್ಲ. ಅಂದ್ರೆ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಿಮ್ಮ ಒಳಗಡೆ ಆ ಗೊಂದಲ, ಆ ಡೌಟ್ಗಳು ಜಾಸ್ತಿ ಆಗ್ತಾ ಇರುತ್ತೆ. ಸಕ್ಸಸ್ ಬರ್ತಿದೆ ಅಂತ ನೀವು ಕಂಡ್ ಕೂಡ್ಲೆ ನೀವೇ ಅದ್ರ ಜೊತೆ ಫೈಟ್ ನ ಮಾಡಿ ಸ್ಟೆಪ್ ಬ್ಯಾಕ್ ಆಗ್ಬಿಟ್ಟಿರ್ತೀರಾ. ಅಂದ್ರೆ ನೋಡಿ, ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಓಕೆ, ಇನ್ನೇನು ಆಗ್ತಿದೆ, ಆದ್ರೆ ನೀವೇ ಫೈಟ್ ಬ್ಯಾಕ್ ಮಾಡಿ, ಓ ಇದು ನನ್ಗಲ್ಲ, ಇದು ನಾನು ಮಾಡೋದಿಲ್ಲ, ಇದು ನನ್ಗೆ ಇಷ್ಟ ಇಲ್ಲ ಅಂದ್ರೆ ನೋಡಿ ಏನೋ ಗೊತ್ತಿಲ್ಲ, ನಿಮ್ ಒಳಗಡೆ ಏನಾದ್ರು ಕ್ರಿಯೇಟ್ ಆಗ್ತಿದೆ because of that mind pattern ಇಂದ ಅದು ಆಗ್ತಿರೋದು. ಅಂದ್ರೆ ಅದು ಇನ್ನೇನೋ ಸಿಗ್ತಾ ಇದೆ, ಇನ್ನೇನು ಪಡಿತಾ ಇದೀರ ಅನ್ನುವಾಗ್ಲೇ ನೀವು ಸ್ಟೆಪ್ ಬ್ಯಾಕ್ ಆಗ್ಬಿಟ್ಟಿರ್ತೀರಾ. ಇಲ್ಲ ನಡೆಯೋದಿಲ್ಲ, ಇದು ಆಗೋದಿಲ್ಲ, ಇದು ಬೇಡ ನನಗೆ, ಈ ರೀತಿಯಾಗಿ. ಅಂದ್ರೆ ನೋಡಿ, ನೀವೇನ್ ಮಾಡ್ತೀರಾ, ಒಂದನ್ನ ಡಿಸಿಷನ್ ಮಾಡ್ತಿರ್ತೀರಾ, ಮ್ಯಾನಿಫೆಸ್ಟ್ ಮಾಡ್ತಿರ್ತೀರಾ, ಬಟ್ ಇಮಿಡಿಯೇಟ್ ಆಗಿ ಅದನ್ನ ಚೇಂಜ್ ಮಾಡ್ತೀರಾ, ಇದು ಬೇಡ ನಾನು ಇದನ್ನ ಮಾಡ್ತಿರ್ತೀನಿ ಅಂತ. ಅಂದ್ರೆ ನೋಡಿ, ನೀವು ಆ ಕ್ಲಿಯರ್ ಇಂಟೆನ್ಷನ್ ಇದ್ದಾಗ ನಿಮ್ಗೆ ಅದನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇಲ್ಲಿರೋ ನಿಮ್ಮ ಒಂದು ಮೈಂಡ್ ಸಬಟೇಜ್ ಇಂದ, ನಿಮ್ಮ ಡೌಟ್, ಫಿಯರ್, ಒಂದು ಪಾಸ್ಟ್ ಪ್ರೋಗ್ರಾಮಿಂಗ್, ಒಂದು ಓವರ್ ಥಿಂಕಿಂಗ್ ಅಥವಾ ಡಿಫ್ರೆಂಟ್ ಮೈಂಡ್ ಪ್ಯಾಟರ್ನ್ಗಳಿಂದ ಇದೆಲ್ಲದನ್ನು ಕೂಡ ನಿಮಗೆ ಕಾಸ್ ಮಾಡ್ತಿದೆ. ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಒಂದು ಗೋಲ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಒಂದು ಅಚೀವ್ಮೆಂಟ್ಗೆ ಸಂಬಂಧಪಟ್ಟಂತೆ ಇದೆಲ್ಲವೂ ಕೂಡ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಿದೆ. ಅದರ್ಸ್ನ ಮೇಲೆ ಬ್ಲೇಮ್ನ ಮಾಡಿ ನಿಮ್ಮ ರೆಸ್ಪಾನ್ಸಿಬಿಲಿಟಿನ ತಗೊಳ್ದೇ ಇರೋದು. ಅಂದ್ರೆ ಇಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ನೋಡಿ, ನೀವು ಮ್ಯಾನಿಫೆಸ್ಟ್ನ ಮಾಡ್ತಿರ್ತೀರಾ, ಇಲ್ಲಿ ನೀವು ಅಫರ್ಮ್ ಮಾಡ್ಬೇಕಾಗಿರುತ್ತೆ, ವಿಸುಲೈಸ್ ಮಾಡ್ಬೇಕಾಗಿರುತ್ತೆ, ನಿಮ್ಮದೇ ಒಂದು ಒಂದು ಏನು ಮೆಂಟಲ್ ವರ್ಕ್ನ ಮಾಡ್ಬೇಕಾಗಿರುತ್ತಲ್ವ. ಅಂದ್ರೆ ಆ ವಿಸುಲೈಸ್ನ ಮಾಡೋದಿರ್ಬೋದು, ಮೆಡಿಟೇಷನ್ ಮಾಡೋದಿರ್ಬೋದು, ಅದಕ್ಕೆಲ್ಲ ರೀಸನ್ನ ಕೊಡ್ತಿರ್ತೀರಾ. ಇವ್ರು ಬಂದ್ರು ಅದಕ್ಕೆ ಮಾಡೋಕ್ಕಾಗ್ಲಿಲ್ಲ, ಸೊ ಈ ತರದೆಲ್ಲ ಇತ್ತು ಅದಕ್ಕೆ ಮಾಡೋಕ್ಕಾಗ್ಲಿಲ್ಲ ಅಂತ. ಸೊ ಅದನ್ನೇ ಹೇಳ್ತಿರೋದು, ನಿಮ್ಮ ಒಂದು ಡ್ರೀಮ್ ಮೇಲೆ ವರ್ಕ್ನ ಮಾಡ್ತಿದ್ದೀರಾ, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಮೇಲೆ ವರ್ಕ್ನ ಮಾಡ್ತಿದ್ದೀರಲ್ವಾ. ಸೊ ಹಾಗಾಗಿ ಇದನ್ನ ಕ್ಯಾರಿ ಮಾಡುವಂಥದ್ದು, ಇದನ್ನ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ನೋಡಿ, ಈ ಒಂದು ಲೈಫಲ್ಲಿ ನಿಮ್ಗೆ ಏನ್ ಬೇಕು ಅದನ್ನೆಲ್ಲ ಪಡೆಯುವಂಥದ್ದು ಲೈಫ್ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಆದ್ರೆ ನಿಮ್ಗೆ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ನಿಮ್ಮದೇ ಅಚೀವ್ಮೆಂಟ್ ನ ಸ್ಮಾಲ್ ನ ಮಾಡ್ಬಿಡೋದು. ನಿಮ್ಗೆ ದೊಡ್ಡ ಡ್ರೀಮ್ಗಳ ಆಸೆಗಳು ಕೂಡ ಇದ್ರೂ ಕೂಡ ನೀವೇನ್ ಮಾಡ್ತೀರಾ, ನಾನು ಇದಕ್ಕೆ ಡಿಸರ್ವ್ ಇಲ್ಲ ಅನ್ನೋದು ಒಂದು ಟೈಟಲ್ ನ ಕೊಟ್ಕೊಂಡ್ಬಿಟ್ಟಿರ್ತೀರಾ, ಅನ್ನೋ ಟ್ಯಾಗ್ ಅನ್ನ ಕೊಟ್ಕೊಂಡ್ಬಿಟ್ಟಿರ್ತೀರಾ. ಅಂದ್ರೆ ನಿಮ್ಮಲ್ಲೇ ನಿಮ್ಮೊಳಗಡೆ ಅದನ್ನ ಕ್ರಿಯೇಟ್ ನ ಮಾಡ್ಕೊಂಡ್ಬಿಟ್ಟಿರ್ತೀರಾ. ಇದು ನನಗಲ್ಲ, ಇದು ನಾನು ಮಾಡೋದಕ್ಕಾಗೋದಿಲ್ಲ, ಇದು ನನ್ಗೆ ಸಾಧ್ಯ ಇಲ್ಲ ಅಂತ ನೀವೇ ಕ್ರಿಯೇಟ್ ನ ಮಾಡಿರ್ತೀರಾ. ಈ ಒಂದು ಮೈಂಡ್ ಪ್ಯಾಟರ್ನ್ ನ ಸ್ಟಾಪ್ ನ ಮಾಡ್ಬೇಕು. You have to think big. ಅಂದ್ರೆ ಈಗ ನಿಮ್ಮದೇ ಒಂದು ಪ್ಯಾಷನ್ ಇರುತ್ತೆ, ನಾನು ಇದನ್ನ ಅಚೀವ್ ಮಾಡ್ಬೇಕಂತ ನಿಮ್ಮದೇ ಒಂದು ಮೈಂಡ್ ಪ್ಯಾಟರ್ನ್ ಮೇಲೆ ವರ್ಕ್ ನ ಮಾಡ್ತಿರ್ತೀರಾ, ಬಟ್ ನೀವು ಸ್ಟಾಪ್ ನ ಮಾಡ್ತೀರಾ. ಸೊ ಅದರಿಂದ ಇಲ್ಲಿ ಅದು ನಿಮ್ಗೆ ತುಂಬಾ ಕಾಸ್ನ ಮಾಡುತ್ತೆ. ಈ ಸೆಲ್ಫ್ ಸಬೋಟೇಜ್ ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. ಈ ಸೆಲ್ಫ್ ಸಬೋಟೇಜ್ ಯಾಕೆ ಆಗುತ್ತೆ ನೋಡಿ, ನಿಮ್ಮ ಚೈಲ್ಡ್ಹುಡ್ ಬಿಲೀಫ್ ಇಂದ, ಅಂದ್ರೆ ಒಂದು ನಿಮ್ಮ ಒಂದು ಪೇರೆಂಟ್ಸ್ ಪ್ರೋಗ್ರಾಮ್ ಇಂದ, ನೀವೇನು ಬೆಳೆದಿರೋ ವಾತಾವರಣದಿಂದ, ಸೊ ಈ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗಿರುತ್ತೆ ನಿಮ್ಮಲ್ಲಿ. ನಿಮ್ಗೆ ಗೊತ್ತು ಗೊತ್ತಿಲ್ಲದಂಗೆ ಈ ಒಂದು ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗಿರುತ್ತೆ. If I try I might fail. ತುಂಬಾ ಜನ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ನಾನು ಫೇಲ್ ಆಗ್ಬಿಟ್ರೆ ಏನ್ ಮಾಡೋದು, ಬೇರೆಯವ್ರು ಏನ್ ಅನ್ಕೊಂತಾರೆ, ಈ ತರ ಅನ್ಕೊಂಡ್ ಅನ್ಕೊಂಡೆ ನೀವು ಅದನ್ನ ಶುರುನೇ ಮಾಡೋದಿಲ್ಲ. ಅಂದ್ರೆ ಅದ್ರ ಬಗ್ಗೆನೇ ಥಿಂಕ್ ನ ಮಾಡ್ತಿರ್ತೀರಾ, ಅಂದ್ರೆ ಶುರು ಮಾಡೋದಿಲ್ಲ. ಜಸ್ಟ್ ನೀವು ನಾನು ಫೇಲ್ ಆದ್ರೆ ಹಿಂಗಾಗುತ್ತೆ, ಆ ರೀತಿ ಆಗುತ್ತೆ ಅಂತ ನಿಮ್ಮದೇ ಮೈಂಡ್ ಪ್ಯಾಟರ್ನ್ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರಾ. ಇದನ್ನ ನೀವು ಸ್ಟಾಪ್ ನ ಮಾಡ್ಬೇಕು. ಸೊ let start it ಅಂತ ನೀವು ಶುರುನ ಮಾಡ್ಬೇಕು. ಇದು ನನ್ಗೆ ಆಗುತ್ತೆ ಅಂತ ಶುರುನ ಮಾಡ್ಬೇಕು, ಇದು ನನಗೆ ಪಾಸಿಬಲ್ ಇದೆ ಅಂತಾನೆ ಶುರು ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಫೇಲ್ ಆಗ್ತೀನಿ, ಫೇಲ್ ಆದ್ರೆ ಅವ್ರು ಈ ತರ ತಿಳ್ಕೊಂತಾರೆ, ನನ್ನ ಬಗ್ಗೆ ನನಗೆ ಇದಾಗ್ತಾ ಇರುತ್ತೆ ಅಂತ ನೀವು ಅದನ್ನ ಶುರು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇದು ಕೂಡ ಸೆಲ್ಫ್ ಸಬೋಟೇಜ್ ನ ಒಂದು ರೀಸನ್ ಆಗಿರುತ್ತೆ. ಸೊ ಇದನ್ನ ಕೂಡ ಸ್ಟಾಪ್ ನ ಮಾಡ್ಬೇಕು. ಮತ್ತೆ ಮುಖ್ಯವಾಗಿ ತುಂಬಾ ಜನಕ್ಕೆ ಸಕ್ಸಸ್ ಅನ್ನೋದು ಕೂಡ not safe ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನಾನು ಸಕ್ಸಸ್ ಆದ್ರೆ ಇಷ್ಟೆಲ್ಲ ರೆಸ್ಪಾನ್ಸಿಬಿಲಿಟಿನ ತಗೋಬೇಕು, ಇದನ್ನೆಲ್ಲ ಹಂಗ್ ಮಾಡ್ಬೇಕು, ಆ ರೀತಿ ಮಾಡ್ಬೇಕು, ಈ ರೀತಿ ಮಾಡ್ಬೇಕಂತ ಈ ಒಂದು ಓವರ್ ಥಿಂಕಿಂಗ್ ಪ್ಯಾಟರ್ನ್ ಇಂದನೂ ಕೂಡ ತುಂಬಾ ಜನ ಸಕ್ಸಸ್ ಶುರು ಮಾಡೋದಕ್ಕೂ ಕೂಡ ನಾನು ಫೇಲ್ ಆದ್ರೆ ಅಂತ ಯೋಚನೆ ಮಾಡ್ತಿರ್ತಾರೆ. ಸಕ್ಸಸ್ ಆದ್ರೆ ಕೂಡ ನಾನು ಈ ತರ ಏನು ಈ ತರ ನನಗೆ ಸಕ್ಸಸ್ ಸಿಕ್ಬಿಟ್ರೆ ನಾನು ಏನೆಲ್ಲ ಟೈಮ್ನ ಕೊಡ್ಬೇಕಾಗುತ್ತೆ, ಏನೆಲ್ಲ ಜವಾಬ್ದಾರಿಗಳು ಬರುತ್ತೆ, ಓ ಈ ತರದ್ದು ಥಿಂಕಿಂಗ್ಗಳು ಕೂಡ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಸಣ್ಣ ಪುಟ್ಟ ವಿಷಯಗಳು ನೋಡಿ, ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಏನೇನಾಗ್ತಿತ್ತು ಅದು ನಿಮ್ಗೆ ಫೇಲ್ಯೂರ್ಗೆ ಸಂಬಂಧಪಟ್ಟಂತೆ ಸಕ್ಸಸ್ನು ಕೂಡ ನೀವು ಹೋಲ್ಡ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಿರ್ತೀರಾ. ಸೊ ಹಾಗಾಗಿ ಇಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ಡೀಪ್ ಸಬ್ ಕಾನ್ಸಿಯಸ್ ಪ್ರೋಗ್ರಾಮ್ ಆಗಿರುತ್ತೆ. ಸೊ ಇದರಿಂದ ಹೊರಗೆ ಬರೋದು ತುಂಬಾ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಂತ ನೀವು ಹಾಗೆ ಇದ್ರೆ ಆಗುತ್ತಾ? ಇಲ್ಲ ಅಲ್ವಾ? ಸೊ ಇದನ್ನ ಏನ್ ಮಾಡ್ಬೇಕು, ಬ್ರೇಕ್ ನ ಮಾಡ್ಬೇಕಲ್ವಾ? ಈ ಒಂದು ಮೈಂಡ್ ಪ್ಯಾಟರ್ನ್ ಬ್ರೇಕ್ ನ ಮಾಡಿ ಹೊಸದಾಗಿ ನೀವು ಪ್ರೋಗ್ರಾಮಿಂಗ್ ಮಾಡಿದ್ರೆ ಹೇಗಿರುತ್ತೆ? ಸೊ ಇಮಿಡಿಯೇಟ್ ಆಗಿ ಚೇಂಜ್ ಓವರ್ ಆಗುತ್ತೆ. ಸೊ ಇದೇ ಮೈಂಡ್ ಪ್ಯಾಟರ್ನ್ ನೀವು ಕ್ಯಾರಿನ ಮಾಡಿದ್ರೆ ಹೇಗೆ ಅಚೀವ್ ನ ಮಾಡೋಕ್ಕಾಗುತ್ತೆ, ಹೇಗೆ ನಿಮ್ಮೊಂದು ಮ್ಯಾನಿಫೆಸ್ಟೇಷನ್ ಗೋಲ್ನ ರೀಚ್ ನ ಮಾಡೋಕ್ಕಾಗುತ್ತೆ? ಹಾಗಾಗಿ ಇದರಿಂದ ಹೊರಗೆ ಬರ್ಬೇಕಲ್ವಾ, ಈ ಒಂದು ಮೈಂಡ್ ಪ್ಯಾಟರ್ನ್ ಬ್ರೇಕ್ ನ ಮಾಡ್ಬೇಕಲ್ವಾ? ಈ ಒಂದು ಮೈಂಡ್ ಪ್ಯಾಟರ್ನ್ ಬ್ರೇಕ್ ನ ಮಾಡಿ ನಿಮ್ಮ ಒಂದು ಸಬ್ ಕಾನ್ಸಿಯಸ್ಗೆ ನ್ಯೂ ಪ್ರೋಗ್ರಾಮಿಂಗ್ ನ ಹಾಕ್ಬೇಕಲ್ವಾ, ನ್ಯೂ ಅಸಂಪ್ಷನ್ ಆಫ್ ಸೀಡ್ ನ ಹಾಕ್ಬೇಕಲ್ವಾ? ಆ ತರ ಆಗ್ತಾಗ ಏನಾಗುತ್ತೆ, ಅಗೇನ್ ನೀವು ಏನು ನಿಮ್ಮ ಒಂದು ಮೈಂಡ್ ಸಕ್ಸಸ್ ಇಂದ ಯಾವ್ದು ದೂರ ಮಾಡ್ತಿತ್ತು, ಮ್ಯಾನಿಫೆಸ್ಟೇಷನ್ ಇಂದ ಯಾವ್ದು ದೂರ ಮಾಡ್ತಿತ್ತು, ಸೊ ಇಲ್ಲಿ ಈಗ ಈಗ ಅದನ್ನ ರೀಪ್ರೋಗ್ರಾಮ್ ಮಾಡುವಂತ ಟೈಮ್. ಅಂದ್ರೆ ನೋಡಿ, ಈ ರೀತಿಯಾದ ಪ್ಯಾಟರ್ನ್ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ನೀವು ಇಮಿಡಿಯೇಟ್ ಆಗಿ ಅದನ್ನ ಸ್ಟಾಪ್ ನ ಮಾಡಿ ಈ ರೀತಿಯಾದ ನ್ಯೂ ಪ್ರೋಗ್ರಾಮಿಂಗ್ ನ ಮಾಡ್ಕೊಳ್ಳಿ. ಒಂದೊಂದಾಗಿ ನೋಡೋಣ.
ಈಗ ಮೊದಲನೇದಾಗಿ ಅಬ್ಸರ್ವ್ your pattern. So ನಿಮ್ಮೊಂದು ಮೈಂಡ್ ಪ್ಯಾಟರ್ನ್ ಬಂದ ತಕ್ಷಣ ನೀವು ಅಬ್ಸರ್ವ್ನ ಮಾಡಿ. ಓಕೆ, ಯಾವುದೊಂದು ನೆಗೆಟಿವ್ ಥಾಟ್ ಬರುತ್ತೆ. ಸೊ ಇಲ್ಲಿ ಏನಂತ ಹೇಳಿದ್ರೆ, ಈಗ ಸಪೋಸ್ ನೀವು ಇದ್ದೀರಾ ಇವಾಗ ಪ್ರೆಸೆಂಟ್ ಆಗಿ ಅಂತ ಅನ್ಕೊಳ್ಳಿ. ಸೊ ಇಲ್ಲಿ ನಿಮ್ಮೊಂದು ಮೈಂಡ್ ಪ್ಯಾಟರ್ನ್ ಅಲ್ಲಿ ಯಾವ ರೀತಿ ರನ್ ಆಗ್ತಿದೆ, ಸಕ್ಸಸ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಒಂದು ಗೋಲ್ಗೆ ಸಂಬಂಧಪಟ್ಟಂತೆ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ನ ಮಾಡಿ. ಇಲ್ಲಿ ಒಂದು ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಏನಂತ ಹೇಳಿದ್ರೆ, ಅಬ್ಸರ್ವರ್, ಬಿ ಎನ್ ಅಬ್ಸರ್ವರ್. ಎಲ್ಲದನ್ನು ಕೂಡ ಅಬ್ಸರ್ವ್ನ ಅಬ್ಸರ್ವ್ನ ಮಾಡೋದಲ್ಲ. ಅಬ್ಸರ್ವ್ನ ಅಂದ್ರೆ ಸ್ಪಾಂಜ್ ತರ ಅಬ್ಸರ್ವ್ ಮಾಡ್ಕೊಳ್ಳೋದಲ್ಲ ಪ್ರತಿಯೊಂದನ್ನು ಕೂಡ. ನೆಗೆಟಿವ್ ಏನ್ ಬರ್ತಿದೆ, ನೆಗೆಟಿವ್ ಎಮೋಷನ್ಸ್ ಇದೆ ಏನಿದೆ, ಅದನ್ನ ನೀವು ಸ್ಪಾಂಜ್ ತರ ಅಬ್ಸರ್ವ್ನ ಮಾಡ್ತಿರ್ತೀರಾ, ಅದನ್ನ ಸ್ಟಾಪ್ನ ಮಾಡಿ. ಅದನ್ನೇ ಹೇಳ್ತಿರೋದು. ಈ ಒಂದು ಪ್ಯಾಟರ್ನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಜಸ್ಟ್ ಅಬ್ಸರ್ವರ್ ಆಗಿ ಏನಾದ್ರೂ ನೆಗೆಟಿವ್ ಥಾಟ್ ಬರ್ತಿದೆ, ನೆಗೆಟಿವ್ ಎಮೋಷನ್ ಬರ್ತಿದೆ ಅಂತ ಹೇಳಿದ್ರೆ, ಓಕೆ, ಇದು ನನ್ನ ಲೈಫ್ಗೆ ಸರ್ವ್ ಮಾಡೋದಿಲ್ಲ, ಸೊ ನಾನು ಇದನ್ನ ಸ್ಟಾಪ್ನ ಮಾಡ್ತಿರ್ತೀನಿ. ನೆಗೆಟಿವ್ ಬಂದಾಗ ಅದನ್ನ ಪಾಸಿಟಿವ್ಗೆ ರಿಫ್ರೇಮ್ನ ಮಾಡುವಂಥದ್ದು. ನೆಗೆಟಿವ್ ಥಾಟ್ ಬರ್ತಿದೆ, ಅಬ್ಸರ್ವ್ನ ಮಾಡ್ತಿದ್ದೀರಾ, ಆ ಒಂದು ಪಾಯಿಂಟ್ ಔಟ್ ಮಾಡಿದ್ರಿ, ಓಕೆ, ಈ ಥಾಟು ನೆಗೆಟಿವ್ ಥಾಟ್ ಬರ್ತಿದೆ, ನೆಗೆಟಿವ್ ಎಮೋಷನ್ಸ್ ಬರ್ತಿದೆ, ಅದನ್ನ ಪಾಸ್ ಮಾಡಿದ್ರಿ, ಸ್ಟಾಪ್ನ ಮಾಡಿದ್ರಿ, ಪಾಸಿಟಿವ್ ಆಗಿ ರೀಫ್ರೇಮ್ನ ಮಾಡ್ಕೊಂತೀರಾ ಆ ಒಂದು ವರ್ಡ್ನ. ನೆಗೆಟಿವ್ ಸೆಲ್ಫ್ ಟಾಕ್ ಇಂದ, ನೆಗೆಟಿವ್ ಸೆಲ್ಫ್ ಇಮೇಜಿನ್ ಇಂದ, ನೆಗೆಟಿವ್ ಆ ಒಂದು ಮೈಂಡ್ ಪ್ಯಾಟರ್ನ್ ಏನ್ ಕ್ರಿಯೇಟ್ನ ಮಾಡ್ತಿದೆ ಅದನ್ನ ಪಾಸಿಟಿವ್ ಆಗಿ ನೀವು ಟರ್ನ್ ಮಾಡ್ಕೊಳ್ಬೇಕು. ಅದು ಇಂಪಾರ್ಟೆಂಟ್ ಆಗಿರುತ್ತೆ. Rewrite self image daily. ನೋಡಿ, ಯಾವಾಗಲೂ ಕೂಡ ನಿಮ್ಮನ್ನ ನೀವು ಪಾಸಿಟಿವ್ ಒಂದು ಔಟ್ಲುಕ್ ಇಂದ ನೋಡ್ಬೇಕಾಗಿರುತ್ತೆ ನಿಮ್ಮ ಒಂದು ಲೈಫ್ನ. ಹಾಗೇನೆ ನಿಮ್ಮ ಮೈಂಡ್ ಪ್ಯಾಟರ್ನ್ ಅಲ್ಲಿ ಆ ಒಂದು ಪಾಸಿಟಿವ್ ಇಮೇಜ್ ಬರ್ತಿದೆಯಾ ನಿಮ್ಮ ಬಗ್ಗೆ ಸ್ವತಃ, ಅದನ್ನ ನೀವು ಅಬ್ಸರ್ವ್ನ ಮಾಡ್ಬೇಕಾಗಿರುತ್ತೆ. ಅಂದ್ರೆ ಇಲ್ಲಿ ಏನ್ ಹೇಳ್ತಿರೋದು ಅಂತ ಹೇಳಿದ್ರೆ, ನೀವು ಯಾವಾಗ್ಲೂ ಕೂಡ ಇದು ನನ್ಗೆ ಆಗ್ತಿಲ್ಲ, ಇದು ನಾನು ಮಾಡಿಲ್ಲ, ಇದು ನಾನು ಪಡಿಲಿಲ್ಲ ಅಂತ ನಿಮ್ಮ ಇಮೇಜ್ ನ ನೀವು ಕ್ರಿಯೇಟ್ನ ಮಾಡ್ತಿದ್ದೀರಾ. ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ನ ಮಾಡಿ ಪಾಸಿಟಿವ್ ಸೆಲ್ಫ್ ಇಮೇಜ್ ನ ಕ್ರಿಯೇಟ್ ಮಾಡ್ತಾ ಬನ್ನಿ. ಓಕೆ, ನೀವು ಸಕ್ಸಸ್ ಆದ್ರೆ ಯಾವ ರೀತಿ ಇರುತ್ತೆ, ನೀವು ಅಚೀವ್ ಮಾಡಿದ್ರೆ ಯಾವ ರೀತಿ ಇರುತ್ತೆ, ಆ ಒಂದು ಪಾಸಿಟಿವ್ ಸೆಲ್ಫ್ ಇಮೇಜ್ ನ ನೀವು ಕ್ರಿಯೇಟ್ ನ ಮಾಡುವಂಥದ್ದು. ಇದನ್ನ ಡೈಲಿ ನೀವು ರಿರೈಟ್ ನ ಮಾಡುವಂಥದ್ದು. If you want, ಇದನ್ನ ಹೇಗ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಕನ್ನಡಿ ಮುಂದೆ ಕೂಡ ನಿಂತ್ಕೊಂಡು ನೀವು ಪ್ರಾಕ್ಟೀಸ್ ನ ಮಾಡ್ಬೋದು. ಅಂದ್ರೆ ಮಿರರ್ ಏನೋ ಪ್ರಾಕ್ಟೀಸ್ ನ ಕೂಡ ಮಾಡ್ಬೋದು. ನೀವು ಅದನ್ನ ಅಚೀವ್ ಮಾಡಿದ್ರೆ ಹೇಗಿರುತ್ತೆ, ನಿಮ್ಮೊಂದು ಡಿಸೈರ್ ರಿಯಾಲಿಟಿಲಿ ಇದ್ರೆ ಹೇಗಿರುತ್ತೆ, ಅದನ್ನ ಪ್ರಾಕ್ಟೀಸ್ ನ ಮಾಡುವಂಥದ್ದು. ಇದನ್ನ ಪದೇ ಪದೇ ಮಾಡೋದ್ರಿಂದ ನಿಮ್ಮೊಂದು ಬ್ರೈನ್ ಅಲ್ಲಿ ಒಂದು ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಅಂದ್ರೆ ಪಾಸಿಟಿವ್ ಆಗಿ ಒಂದು ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಅದಕ್ಕೆ ರಿಲೇಟೆಡ್ ಆಗಿ ಈ ಒಂದು ಪ್ರಪಂಚದಲ್ಲಿ ಸೊ ನಿಮ್ಗೆ ಆ ಒಂದು ಸಿಂಕ್ರನೈಸ್ ಆಗುತ್ತೆ. ಅಂದ್ರೆ ಅದಕ್ಕೆ ಅದಕ್ಕೆ ತಕ್ಕಂತೆ ನಿಮ್ಗೆ ಸಿಚುವೇಶನ್ಗಳು, ಜನಗಳು, ಓಕೆ, ಎಲ್ಲವನ್ನು ಕೂಡ ಅಲೈನ್ ಆಗುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಸೆಲ್ಫ್ ಇಮೇಜ್ ನ ಕ್ರಿಯೇಟ್ ನ ಮಾಡೋದು, ಅದನ್ನ ರೀರೈಟ್ ನ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. Talk to yourself like you talk to someone you love. ಅಂದ್ರೆ ನೋಡಿ ಯಾವ ತರ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಯಾವಾಗ್ಲೂ ಕೂಡ ಅಷ್ಟೇ, ನೀವು ನಿಮ್ಮ ಇಷ್ಟದ ವ್ಯಕ್ತಿ ಜೊತೆ ಯಾವ ರೀತಿ ಮಾತಾಡ್ತೀರಾ, ನೀವು ಇಷ್ಟಪಡುವ ವ್ಯಕ್ತಿ ಜೊತೆ ಯಾವ ರೀತಿ ನೀವು ಕಮ್ಯುನಿಕೇಟ್ ಮಾಡ್ತೀರಾ, ಅದೇ ರೀತಿಯಾಗಿ ನೀವು ಇಲ್ಲಿ ಮಾಡುವಂಥದ್ದು. ಅಂದ್ರೆ ಏನು, ಓಕೆ, ನಾನು ಯಾವಾಗಲೂ ಕೂಡ ನನ್ನ ಜೊತೆ ಹ್ಯಾಪಿಯಾಗಿ ಸೆಲ್ಫ್ ಟಾಕ್ನ ಮಾಡ್ಕೊಳ್ಳುವಂಥದ್ದು, ಪಾಸಿಬಲ್ ಆಗಿದ್ದೀನಿ ಅಂತಾನೆ ನನ್ನ ಸೆಲ್ಫ್ ಟಾಕ್ನ ಮಾಡ್ಕೊಳ್ಳುವಂಥದ್ದು. ಓಕೆ, ನಾನು ಎಲ್ಲದಕ್ಕೂ ಡಿಸರ್ವ್ ಇದ್ದೀನಿ ಅಂತಾನೆ ನನ್ನ ಜೊತೆ ನಾನು ಕಮ್ಯುನಿಕೇಟ್ನ ಮಾಡೋದು. ಇನ್ನ ಸೆಲ್ಫ್ ಟಾಕ್ ಅಲ್ಲಿ ನೀವು ಪದೇ ಪದೇ ಹೇಳ್ಕೊಂತಾ ಇರ್ತೀರಲ್ವಾ ನಿಮ್ಮ ಬಗ್ಗೆ ನೀವೇನೆ, ಅದು ಯಾವತ್ತೂ ಕೂಡ ಪಾಸಿಟಿವ್ ಆಗಿರ್ಬೇಕು. ಇಷ್ಟಪಡುವ ವ್ಯಕ್ತಿಗಳ ಜೊತೆ ನೀವು ಯಾವ ರೀತಿ ಮಾತಾಡ್ತೀರಾ, ಅದೇ ರೀತಿಯಾಗಿ ನಿಮ್ಮ ಒಳಗಡೆ ನೀವು ಕೈಂಡಿಂದ, ಪ್ರೀತಿಯಿಂದ, ಕೇರಿಂದ ನಿಮ್ಮ ಜೊತೆ ನೀವು ಕಮ್ಯುನಿಕೇಟ್ನ ಮಾಡಬೇಕು. ನಾನು ಪಾಸಿಬಲ್ ಇದ್ದೀನಿ, ನಾನು ಎಲ್ಲದಕ್ಕೂ ಡಿಸರ್ವ್ ಇದ್ದೀನಿ, ನಾನು ಪಾಸಿಬಲ್ ಇದ್ದೀನಿ, ನಾನು ಪ್ರತಿಯೊಂದಕ್ಕೂ ಕೂಡ ಡಿಸರ್ವ್ ಇದ್ದೀನಿ, ನಾನು ನನ್ನನ್ನು ಇಷ್ಟಪಡ್ತೀನಿ, ನಾನು ನನ್ನನ್ನು ಗೌರವಿಸ್ತೀನಿ, ನಾನು ನನ್ನನ್ನು ಪ್ರೀತಿಸ್ತೇನೆ. ಈ ರೀತಿಯಾಗಿ ನಿಮ್ಮ ಸೆಲ್ಫ್ ಟಾಕ್ ಇರಬೇಕು. ನಾನು ಈ ಒಂದು ಸಕ್ಸಸ್ನ ಪಡೆಯಲಿಕ್ಕೆ ಸಂಪೂರ್ಣವಾಗಿ ಅರ್ಹನಾಗಿದ್ದೇನೆ. ಈ ರೀತಿಯಾಗಿ ಹೇಳ್ಕೊಂಡಾಗ, ಪಾಸಿಟಿವ್ ಸೆಲ್ಫ್ ಟಾಕ್ನ ಮಾಡಿದಾಗ ಬ್ರೈನ್ ರಿವೈರ್ ಆಗುತ್ತೆ. ತಿಳಿತಾ ಇದೆಯಲ್ಲ ನಿಮಗೆ? ಸೊ ನೋಡಿ, ಅಲ್ಲಿ ಮೈಂಡ್ ಪ್ಯಾಟರ್ನ್ ಯಾವ ರೀತಿ ಇತ್ತು, ಈಗ ಮೈಂಡ್ ಪ್ಯಾಟರ್ನ ಯಾವ ರೀತಿಯಾಗಿ ಚೇಂಜ್ ಮಾಡ್ಕೊತಾ ಇದ್ದೀರಾ, ಇದು ಇಂಪಾರ್ಟೆಂಟ್ ಆಗಿರೋದು. ತಿಳಿತಾ ಇದೆಯಲ್ಲ ನಿಮಗೆ? ಸ್ಮಾಲ್ ವಿನ್ನ ಸೆಲೆಬ್ರೇಟ್ನ ಮಾಡಿ, ಸ್ಮಾಲ್ ವಿನ್ ಅನ್ನು ಕೂಡ ಸೆಲೆಬ್ರೇಟ್ನ ಮಾಡಿ. ನಿಮ್ಮೊಂದು ಲೈಫಲ್ಲಿ ನೋಡಿ, ಈಗ ನೀವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಬರೋರಿಗೆ ಎಷ್ಟೋ ಅಚೀವ್ಮೆಂಟ್ನ ಮಾಡಿರ್ತೀರಾ, ಆದ್ರೂ ಕೂಡ ನಿಮ್ಮೊಂದು ಬ್ರೈನಲ್ಲಿ ಅವನ ಮೈಂಡ್ ಪ್ಯಾಟರ್ನ್ ಇಂದ ಹೇಳ್ತಾ ಇರುತ್ತೆ, ನೀನೇನು ಅಚೀವ್ ಮಾಡಿಲ್ಲ, ನೀನೇನು ಅಚೀವ್ ಮಾಡಿಲ್ಲ. ಒಂದು ಎಸ್ ಎಸ್ ಎಲ್ ಸಿ ಪಾಸ್ನ ಮಾಡಿರ್ತೀರಾ, ಪಿ ಯು ಸಿನ ಪಾಸ್ನ ಮಾಡಿರ್ತೀರಾ, ಅದು ಕೂಡ ಅಚೀವ್ಮೆಂಟ್ ತಾನೆ, ಅದು ಕೂಡ ಸ್ಮಾಲ್ ವಿನ್ ತಾನೆ, ಸ್ಮಾಲ್ ವಿನ್ ಅಂತಾನೆ ಕನ್ಸಿಡರ್ನ ಮಾಡ್ಬೇಕಲ್ವಾ? ನಿಮ್ಮೊಂದು ಸ್ಕೂಲ್ ಅಥವಾ ಕಾಲೇಜ್ ಟೈಮಲ್ಲಿ ಯಾವ್ದಾದ್ರು ಪ್ರೋಗ್ರಾಮ್ ಇದ್ರೆ ಆ ಒಂದು ಪ್ರೋಗ್ರಾಮ್ ಅಲ್ಲಿ ನೀವು ಪಾರ್ಟಿಸಿಪೇಟ್ನ ಮಾಡಿ ವಿನ್ ಆಗಿರ್ತೀರಲ್ವಾ, ಅದು ಕೂಡ ಸೆಲೆಬ್ರೇಟ್ನ ಮಾಡಿರ್ತೀರಲ್ವಾ? ಅಂದ್ರೆ ನೋಡಿ, ಈ ರೀತಿಯಾದ ಅಚೀವ್ಮೆಂಟ್ ನಿಮ್ಮ ಮೈಂಡ್ಗೆ ಪದೇ ಪದೇ ನೀವು ರೀಕ್ರಿಯೇಟ್ನ ಮಾಡುವಂಥದ್ದು, ಅಂದ್ರೆ ರಿವೈರ್ನ ಮಾಡುವಂಥದ್ದು. ಎಸ್, ನಾನು ನನ್ನ ಒಂದು ಚಿಕ್ಕ ವಯಸ್ಸಲ್ಲಿ ನಾನು ಈ ಒಂದು ಪ್ರೋಗ್ರಾಮ್ ಅಲ್ಲಿ ನಾನು ವಿನ್ ಆಗಿದ್ದೆ, ನನ್ನ ಒಂದು ಲೈಫಲ್ಲಿ ನಾನು ಈ ರೀತಿ ಒಂದು ಒಳ್ಳೆ ಜಾಬ್ನ ಪಡ್ಕೊಂಡಿದ್ದೆ. ನೋಡಿ, ನಿಮ್ಮ ಒಂದು ಲೈಫಲ್ಲಿ ನೀವು ಇದುವರೆಗೂ ಅಚೀವ್ಮೆಂಟ್ನ ಮಾಡಿರ್ತೀರಲ್ವಾ, ಸಣ್ಣ ಪುಟ್ಟ ಅಚೀವ್ಮೆಂಟ್ನ ಮಾಡಿರ್ತೀರಲ್ವಾ, ಅದನ್ನೆಲ್ಲದನ್ನು ಕೂಡ ರೀಕಾಲ್ನ ಮಾಡಿದಾಗ ನಿಮ್ಗೆ ದೊಡ್ಡ ಡ್ರೀಮ್ಗಳು ಕೂಡ ಮ್ಯಾನಿಫೆಸ್ಟ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಅದನ್ನು ಕೂಡ ಸೆಲೆಬ್ರೇಟ್ ಮಾಡಿ, ದೊಡ್ಡ ಡ್ರೀಮ್ಗಳನ್ನು ಕೂಡ ಸೆಲೆಬ್ರೇಟ್ನ ಮಾಡ್ತಾ ಹೋದಾಗ ಏನಾಗುತ್ತೆ, ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ. ಸಕ್ಸಸ್ಗೆ, ಅಚೀವ್ಮೆಂಟ್ಗೆ ಇದು ನನಗೆ ಸಾಧ್ಯ ಅನ್ನೋದು ಒಂದು ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ನೋಡಿ, ನೀವು ಯಾವಾಗ್ಲೂ ಕೂಡ ಸೆಲ್ಫ್ ಲಿಮಿಟಿಂಗ್ ಬಿಲೀಫ್ನ ಹಾಕೊಂತಿರ್ತೀರಾ, ಇದು ನನ್ಗೆ ಆಗಲ್ಲ, ಇದು ನಾನು ಪಡಿಲಿಕ್ಕೆ ಆಗಲ್ಲ ಅಂತ ನಿಮ್ಮನ್ನ ನೀವೇ ಡೌಟ್ನ ಪಡ್ತಾ ಇರ್ತೀರಾ, ನಿಮ್ಮನ್ನ ನೀವೇ ಕಡೆಗಣಿಸ್ತೀರಾ. ಸೊ ಇದನ್ನ ಸ್ಟಾಪ್ನ ಮಾಡಬೇಕು. ನಿಮ್ಮೊಂದು ಬಿಲೀಫ್ನ ಅಪ್ಗ್ರೇಡ್ನ ಮಾಡಿ. ಈಗ ನೋಡಿ, ಮೊಬೈಲ್ ಅಪ್ಲಿಕೇಶನ್ ಇದೆ ಅಲ್ವಾ, ಅದು ಅಪ್ಗ್ರೇಡ್ ಮಾಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಅಪ್ಗ್ರೇಡ್ ಅಂತ ಬರುತ್ತಲ್ವಾ, ನೀವು ಸ್ವಲ್ಪ ದಿನ ಇರುತ್ತೆ, ಅದಾದ್ಮೇಲೆ ಅದು ವರ್ಕೇ ಆಗೋದಿಲ್ಲ. ನೀವು ವಾಟ್ಸಪ್ ಅಥವಾ ಬೇರೆ ಯಾವ್ದಾದ್ರು ತಗೊಂಡ್ರೆ ನಿಮ್ಮ ಬಿಲೀಫ್ನ ಅಪ್ಗ್ರೇಡ್ನ ಮಾಡಿ. ನೋಡಿ, ಜಸ್ಟ್ ಒಂದು ಫೋನಲ್ಲಿರೋ ಅಪ್ಲಿಕೇಶನ್ ನೀವು ಅಪ್ಗ್ರೇಡ್ ಮಾಡ್ತಿರ್ತೀರಾ, ಓಕೆ ಇದು ವರ್ಕ್ ಆಗ್ತಿಲ್ಲ, ಅಪ್ಗ್ರೇಡ್ನ ಮಾಡೋಣ ಅಂತ ಹೇಳಿ. ಆದ್ರೆ ಇಲ್ಲಿ ಏನು, ನಿಮ್ಮ ಸ್ವತಃ ನಿಮ್ಮ ಒಂದು ಸೆಲ್ಫ್ನ ನೀವೇ ಲಿಮಿಟ್ನ ಮಾಡ್ತಾ ಇರ್ತೀರಾ. ಅಂದ್ರೆ ನಾ ನನಗೆ ಸಾಧ್ಯ ಇದೆಯಾ, ನಾನು ಮಾಡ್ಬೋದಾ ಅಂತ. ಇಲ್ಲಿ ನೋಡಿ, ಸೆಲ್ಫ್ ಲಿಮಿಟಿಂಗ್ ಬಿಲೀಫ್ ಅಂತ ಇದೆ, ಅರ್ಥ ಆಗ್ತಿದೆಯಲ್ಲ? ಅಂದ್ರೆ ನಿಮ್ಮ ಅದು ಮೈಂಡ್ ಸಪೋಟೈಸ್ ಆಗಿರುವಂಥದ್ದು, ಅಂದ್ರೆ ನಿಮ್ಮನ್ನ ನೀವೇ ಲಿಮಿಟ್ನ ಮಾಡ್ಕೊಳ್ಳೋಂಥದ್ದು ಡೌಟಿಂದ, ಫಿಯರಿಂದ. ನಾನು ಹೇಳಿದ್ನಲ್ವಾ ಆಗ್ಲೇ, ಅಂದ್ರೆ ಇದು ನನಗೆ ಸಾಧ್ಯ ಇಲ್ಲ, ಇದು ನಾನು ಮಾಡೋಕ್ಕಾಗಲ್ಲ, ಇದು ನಾನು ಪಡೆಯೋಕ್ಕಾಗಲ್ಲ ಅಂತ ನಿಮ್ಗೆ ನೀವೇ ಡೌನ್ ಮಾಡ್ಕೊಂತೀರಾ. ಇಲ್ಲಿ ಏನು, ಅಪ್ಗ್ರೇಡ್ your self belief. ನೋಡಿ, ಯಾವಾಗ್ಲೂ ಕೂಡ ಅಷ್ಟೇ, ನಿಮ್ಮೊಂದು ಬಿಲೀಫ್ ಏನಿದೆ, ನಿಮ್ಮೊಂದು ನಂಬಿಕೆಗಳೇನಿದೆ ಅದನ್ನ ಅಪ್ಗ್ರೇಡ್ನ ಮಾಡಿ. ಆದ್ರೆ ನೀವೇನ್ ಮಾಡಿರ್ತೀರಾ, ಸೆಲ್ಫ್ ಲಿಮಿಟೇಷನ್ ಇಟ್ಕೊಂಡಿರ್ತೀರಾ. ನೀವೇ ನಿಮಗೆ ಸ್ವತಃ ಅದೊಂದು ಲಿಮಿಟಿಂಗ್ ಬಿಲೀಫ್ನ ಇಟ್ಕೊಂಡಿರ್ತೀರಾ, ಅದನ್ನ ಸ್ಟಾಪ್ನ ಮಾಡಬೇಕು ನೀವು ಯಾವಾಗಲೂ ಕೂಡ. ನನಗಿದು ಆಗಲ್ಲ, ಇದು ಆಗುತ್ತಾ, ಇದು ನಡೆಯುತ್ತಾ ಅನ್ನೋ ಥರ ನೀವೇ ಲಿಮಿಟೇಷನ್ ಹಾಕೊಂಡಿರ್ತೀರಾ. ಆ ಒಂದು ಲಿಮಿಟೇಷನ್ನ ಬ್ರೇಕ್ನ ಮಾಡಿ ನೀವು ನಿಮ್ಮ ಒಂದು ಹೊಸ ಬಿಲೀಫ್ನ ಅದನ್ನ ಅಪ್ಗ್ರೇಡ್ನ ಮಾಡ್ಕೊಳ್ಳೋಂಥದ್ದು. ಈಗ ಮೊಬೈಲ್ ಅಪ್ಲಿಕೇಶನ್ ಯೂಸ್ ಮಾಡಿರ್ತೀರಲ್ವಾ, ಸೊ ಅಲ್ಲಿ ಏನ್ ಹೇಳುತ್ತೆ, ಅಪ್ಗ್ರೇಡ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಓ ಏನಾದ್ರು ಹೊಸ ಫೀಚರ್ಸ್ ಮಿಸ್ ಆಗಿರುತ್ತೆ ಅಂತ ಹೇಳಿ ನೀವೇ ಅಪ್ಗ್ರೇಡ್ನ ಮಾಡಿರ್ತೀರಲ್ವಾ, ಓನ್ ಅಪ್ಲಿಕೇಶನ್ ನೀವು ಅಪ್ಗ್ರೇಡ್ ಮಾಡೋದಕ್ಕೆ ನೋಡ್ತೀರಲ್ವಾ. ಆದ್ರೆ ಇಲ್ಲಿ when comes to goal, when comes to manifestation, when comes to achievement ಅಂದಾಗ ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಲ್ವಾ? ಅಂದ್ರೆ ಸೆಲ್ಫ್ ಲಿಮಿಟಿಂಗ್ ಬಿಲೀಫ್ ಇಂದ ಹೊರಗಡೆ ಬಂದು ನಾನು ಏನನ್ ಮಾಡ್ಬೇಕು, ನಾನು ಯಾವ್ದನ್ನ ಇಲ್ಲಿ ಮಿಸ್ಟೇಕ್ ಮಾಡ್ತಿದ್ದೀನಿ, ಅದರಿಂದ ಹೊರಗೆ ಬಂದು ನಾನು ಈ ಒಂದು ಮೈಂಡ್ ಪ್ಯಾಟರ್ನ್ ಇಂದ ಹೊರಗೆ ಬಂದು ನಾನು ಇದನ್ನ ಕ್ರಿಯೇಟ್ ನ ಮಾಡ್ಬೋದು ಅಂತ ನೀವು ಅನುಭವ ಮಾಡ್ಕೊಂಡ್ರೆ, ಸೊ that ಇಲ್ಲಿ ಏನಾಗುತ್ತೆ, ನಿಮ್ಮ ಒಂದು ಹೊಸ ನಂಬಿಕೆಗಳು, ನಿಮ್ಮ ಒಂದು ನಂಬಿಕೆಗಳನ್ನ ಅಪ್ಗ್ರೇಡ್ ನ ಮಾಡ್ತೀರಾ. ಸೊ ನಿಮ್ಗೆ ಬೇಕಾದನ್ನ ನೀವು ಪಡೀತೀರಾ. ಹಾಗಾಗಿ ಸೆಲ್ಫ್ ಲಿಮಿಟೇಷನ್, ಆ ಒಂದು ಲಿಮಿಟಿಂಗ್ ಬಿಲೀಫ್ ಇಂದ ಹೊರಗಡೆ ಬಂದು, ಸೊ ನೀವು ಇದು ನನಗೆ ಸಾಧ್ಯ ಇದೆ, ನಾನು ಮಾಡೋಕ್ಕಾಗುತ್ತೆ, ನಾನು ಪಡಿಲಿಕ್ಕಾಗುತ್ತೆ ಅಂತ ಹೇಳಿ ನಿಮ್ಮನ್ನ ನೀವು ಅಪ್ಗ್ರೇಡ್ನ ಮಾಡ್ಕೊಳ್ಳೋವಂಥದ್ದು, ಅಂದ್ರೆ ಬಿಲೀಫ್ನ ಅಪ್ಗ್ರೇಡ್ನ ಮಾಡುವಂಥದ್ದು, ಸೆಲ್ಫ್ ಅಪ್ಗ್ರೇಡ್ನ ಮಾಡುವಂಥದ್ದು. ಡಿಸರ್ವಿಂಗ್ ಫೀಲಿಂಗ್ನ ಬಿಲ್ಡ್ನ ಮಾಡ್ತಾ ಹೋಗಿ. ಯಾಕೆ ಅದು ಇಂಪಾರ್ಟೆಂಟು? ನಾನು ಪ್ರತಿಯೊಂದಕ್ಕೂ ಡಿಸರ್ವ್ ಇದ್ದೀನಿ ಅನ್ನೋದನ್ನ ಬರಬೇಕು ನಿಮ್ಮಲ್ಲಿ. ನೋಡಿ, ನೀವು ಕಂಪೇರ್ನ ಮಾಡುವಂಥದ್ದಲ್ಲ, ಅವ್ರು ಆಗಿದ್ದಾರೆ, ನಾನು ಇದ್ದೀನಿ, ಅವ್ರಿಗೆ ಸಕ್ಸಸ್ ಸಿಗುತ್ತೆ, ನನಗೆ ಸಿಗಲ್ಲ. ನೋಡಿ, ಇದು ಡಿಸರ್ವಿಂಗ್ ಸ್ಟೇಟ್ ಅಲ್ಲ. ನೀವು ಯಾವಾಗ್ಲೂ ಅಷ್ಟೇ. ಈ ನೋಡಿ, ಈ ಭೂಮಿ ಒಂದು ಅಪರ್ಚುನಿಟಿ ಕೊಟ್ಟಿದೆ. We are living in this world ಅಲ್ವಾ? ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಅಪರ್ಚುನಿಟಿ ಇದೆ. ನೀವು ನಿಮ್ಮನ್ನ ಈ ರೀತಿಯಾಗಿ ಅನ್ಕೋಬೇಕು, ಅವ್ರು ಪಡಿಲಿಕ್ಕೆ ಸಾಧ್ಯ ಇದೆ, ನನಗೂ ಪಡಿಲಿಕ್ಕೆ ಸಾಧ್ಯ ಇದೆ. ಅವರು ಒಂದು ಅಬಂಡೆಂಟ್ ಲೈಫ್ ನ ಲೀಡ್ ಮಾಡ್ತಿದ್ದಾರೆ, ನನಗೂ ಅಬಂಡೆಂಟ್ ಲೈಫ್ ನ ಲೀಡ್ ಮಾಡೋಕೆ ಸಾಧ್ಯ ಇದೆ. ಅವರು ಒಂದು ಅದ್ಭುತವಾದ ಲೈಫ್ ನ ಲೀಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನನಗೂ ಅದು ಸಾಧ್ಯ ಇದೆ. ಅಂದ್ರೆ ಪ್ರತಿಯೊಂದು ವಿಷಯದಲ್ಲಿ ಕೂಡ ಇಲ್ಲಿ ಪ್ರಕೃತಿ, ಇಲ್ಲಿ ಡಿವೈನ್, ಇಲ್ಲಿ ಎಲ್ಲ ಅದನ್ನ ಕೊಡ್ತಾ ಇದೆ. ಬಟ್ ನೀವು ಆ ಒಂದು ಡಿಸರ್ವಿಂಗ್ ಫೀಲ್ ನ ನೀವು ಬಿಲ್ಡ್ನೆ ಮಾಡ್ತಾನೆ ಇಲ್ಲ. ನಿಮ್ಮನ್ನ ನೀವು ಕ್ವಶನ್ ಮಾಡ್ತಿದ್ದೀರಾ, ನಿಮ್ಮನ್ನ ನೀವು ಡೌಟ್ ನ ಪಡ್ತಿದ್ದೀರಾ. ಆದ್ರೆ ಎಲ್ಲಾ ರೀತಿಯ ಪ್ರಕೃತಿ ಸಂಪತ್ತು, ಈ ಎಲ್ಲಾ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ನ ನಿಮ್ಗೆ ನೇಚರ್ ಕೊಡ್ತಿದೆ, ನಿಮ್ಗೆ ಡಿವೈನ್ ಕೊಡ್ತಿದೆ, ಹೌದಲ್ವಾ? ಅಂದ್ರೆ ನಿಮ್ಮದೇ ಸಬ್ ಕಾನ್ಸಿಯಸ್ ಆ ಪ್ಯಾಟರ್ನ್ ನ ಕ್ರಿಯೇಟ್ ಮಾಡ್ತಿದೆ. ಇಲ್ಲಿ ನೋಡಿ, ನೀವು ನೆಗೆಟಿವ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ, ನಾನು ಹೇಳಿದ್ನಲ್ಲ, ತಿಳಿಸ್ಕೊಂಡ್ ಬಂದ್ನಲ್ಲ ಒಂದೊಂದೇ, ನಿಮ್ಮಲ್ಲಿ ಯಾವಾಗ್ಲೂ ಕೂಡ ಆಪೋಸಿಟ್ ಆಗಿ ಇರುತ್ತೆ ರಿಯಾಲಿಟಿ. ಆದ್ರೆ ನೀವು ಇದನ್ನೆಲ್ಲ ಪಾಸಿಟಿವ್ ಆಗಿ ನೀವು ತಗೊಂಡಾಗ ಏನಾಗುತ್ತೆ, ನಿಮ್ಗೆ ಅದು ಈಸಿ ಆಗುತ್ತೆ. ನೀವು ಪಾಸಿಟಿವ್ ಸೈಡ್ ನ ತಗೊಂಡಾಗ ಏನಾಗುತ್ತೆ, ನಿಮ್ಮ ಒಂದು ಡ್ರೀಮ್ ಮ್ಯಾನಿಫೆಸ್ಟೇಷನ್ ಏನಿದೆ ಅದು ಬಹಳ ಸುಲಭ ಆಗುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಡಿಸರ್ವಿಂಗ್ ಫೀಲಿಂಗ್ ನ ಬಿಲ್ಡ್ ಮಾಡಿ. ನಾನು ಎಲ್ಲದಕ್ಕೂ ಡಿಸರ್ವ್ ಇದ್ದೀನಿ, ನಾನು ಪ್ರತಿಯೊಂದಕ್ಕೂ ಡಿಸರ್ವ್ ಇದ್ದೀನಿ, ನಾನು ಎಲ್ಲದನ್ನು ಗಳಿಸೋಕೆ ಸಾಧ್ಯ ಇದೆ, ಈ ಒಂದು ಲೈಫು ಏನು ಆಫರ್ ಮಾಡ್ತಿದೆ ಅದನ್ನೆಲ್ಲ ಪಡ್ಕೊಳ್ಳೋದಕ್ಕೂ ಕೂಡ ನಾನು ಡಿಸರ್ವ್ ಇದ್ದೀನಿ ಅಂತ ನೀವು ನಿಮಗೆ ಹೇಳ್ಕೊಬೇಕು. ಅದು ಇಂಪಾರ್ಟೆಂಟ್. ಆ ಒಂದು ಫೀಲಿಂಗ್ನ ನೀವು ಇಟ್ಕೊಬೇಕು, ಅದು ಇಂಪಾರ್ಟೆಂಟ್. ಸೆಲ್ಫ್ ಸಬೋಟೇಜ್ ಏನಿದೆ ಅದು ಎಂಡ್ ಆಗೋದು ನಿನ್ನ ಸಬ್ ಕಾನ್ಸಿಯಸ್ ಮೈಂಡ್ಗೆ ಒಂದು ಹೊಸ ಐಡೆಂಟಿಟಿನ ಫೀಡ್ನ ಮಾಡಿದಾಗ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ತಿಳಿಸಿದ್ನಲ್ಲ ನಿಮಗೆ, ಆ ಒಂದು ವಿಷಯಗಳನ್ನ ನೀವು ಮೈಂಡ್ ಪ್ರೋಗ್ರಾಮಿಂಗ್ನ ಮಾಡ್ಕೊಂಡಾಗ, ಅದ್ರ ಮೇಲೆ ಹೆಚ್ಚು ಗಮನನ ಕೊಟ್ಟಾಗ ನಿಮಗೆ ಈಸಿ ಆಗುತ್ತೆ. ನಿಮ್ಮ ಬಗ್ಗೆ ನೀವೇ ಏನು ಡೌಟ್ನ ಪಡ್ತಿದ್ದೀರಾ ಅಥವಾ ನಿಮ್ಮ ಒಂದು ಸಕ್ಸಸ್ಗೆ ನೀವೇ ಏನು ಅಡ್ಡಿ ಆಗಿದ್ದೀರಾ, ಅದನ್ನೆಲ್ಲದನ್ನು ಕೂಡ ಸ್ಟಾಪ್ನ ಮಾಡ್ಬೋದು ಈ ರೀತಿಯಾಗಿ. So much for watching God Mindset and Manifestation. So ಈ ಒಂದು ವಿಡಿಯೋ ಹೇಗೆ ಅನಿಸ್ತು ಅದನ್ನ ಕಾಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.